ನೀನೆ, ಆದಿಯಲ್ಲಿ ಎದ್ದಕ್ಕಿ ನೀನೆ, ಅನಾದಿಗೆ ಬಣ್ಣ ಕೊಟ್ಟಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ, ನಿರಾಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ, ಆಯ್ ಆಯ್.
ಆದಿಶಕ್ತಿ ನೀನೆ, ಆದಿ ಮಾಯ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯ ನೀನೆ. ಸರ್ವ ಜೀವ ಸಲವುವಂತ, ಸರ್ವ ಜೀವ ಸಲವುವಂತ ಸರಸ್ವತಿ ನೀನೆ, ಆದಿಶಕ್ತಿ.
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ, ಆಯ್.
ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನೆ, ಆಕಾರದೊಳಗ ನಿತ್ತಕ್ಕಿ ನೀನೆ.
ಬ್ರಹ್ಮ
ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನೀನ್, ನಾಲ್ಕು ವೇದಗಳ ಮಾಡಿದಕ್ಕಿ ನೀ. ಬ್ರಹ್ಮಾಂಡ ಬುಟ್ಟಿ ಹೊತ್ತಕ್ಕಿ ನಾಲ್ಕು ವೇದಗಳ ಮಾಡಿದಕ್ಕಿ ನೀನೆ. ಏ ಅಕಾರ ಉಕಾರ ಎದ್ದಕ್ಕಿ ನೀನೆ, ಅಕಾರ ಉಕಾರ ಎದ್ದಕ್ಕಿ ಆಕಾರ ಮಾಡಿ ಎಟ್ಟಕ್ಕಿ ನೀನೆ. ಆದಿಶಕ್ತಿ ಏನಾಗ್ತದಯಪ್ಪ?
ಏನಾಗ್ತೈತೆ ತಂಗಿ?
ಬಡತಾಟ ಏಟೈತಿ ಅವನು, ಹರಿತಕ ಬಿಡುದ್ರ ಅವ್ನು ಸೋರು.
ಹೌದು, ಬಿಟ್ಟಾನ ನೋಡ್ಲಕ್ ಕಣ್ಣಿಗೆ ತುಸುಮಲ್ಲ.
ಹ್ಮ್ ಅದಕ್ಕ ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ, ಸರ್ವ ಜೀವ ಸಲಹೆಯಂತ ಸರಸ್ವತಿ ನೀನೆ.
ಹಾ, ಹೌದ ಹೌದು ಹೌದು
ಇವ್ರೇನ್ ಹೇಳ್ಯಾರಿ? ಆದಿ ಬ್ರಹ್ಮ ನೀನೆ, ಆದಿ ಪರಮಾತ್ಮ ನೀನೆ, ಜೀವಾತ್ಮ ನೀನೆ ಅಂತ ಹೇಳ್ಯಾರಿಪ್ಪ. ಬ್ರಹ್ಮಾಂಡ ಬುಟ್ಟಿ ಮಾಡಿ ಇಟ್ಟಕ್ಕಿನೂ ಆಕಿನ, ಆ ನಾಲ್ಕು ವೇದಗಳ ಹುಟ್ಟಿಸಿ ಬಿಟ್ಟಕ್ಕಿನೂ ಆಕಿನ, ಈ ಬ್ರಹ್ಮ ವಿಷ್ಣು ಮಹೇಶ್ವರನ ತತ್ತಿ ಒಳಗಿಂದ ಕಡ್ಯಾಕ ಮಾಡಿದಕ್ಕಿನೂ ಆಕಿನ. ಎಲ್ಲ ನನ್ನಿಂದ ನನ್ನಿಂದ ಹೇಳ್ತಿ, ಮತ್ತೆ ಎದರಾಗ ಹುಟ್ಟಿದಿ ನೀನು?
ಬೇಕಲ್ಲ.
ಈಚಿ ಕಡೆ ಮಾತಾಡ್ಲತ್ತಿದಿ, ಅದ್ರ ಅಚ್ಚಿ ಕಡೆ ನಾ ಮಾತಾಡ್ಲತ್ತೀನಿ.
ಹೌದು,
ಇದ್ರ ಅಚ್ಚಿ ಕಡೆ ನೀ ಮಾತಾಡಬಾರ್ದು ಮುಂದಿನ ಸಂದಿಗೆ.
ಇದು ಅಲ್ಲದೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನಮ್ಮ ತಾಯಿ ಏನ್ ಮಾಡ್ಯಾಳ?
ಹೌದ್, ಅದೆಲ್ಲ ಸಣ್ಣಂಗಿ ಸಂದಿಗೆ ಬಂದಂಗ ನಡೀಲಿ. ನಮ್ಮ ಆಶಾಳದವ್ರು ಹೋಗಾರ್ದವ್ರು ಅವಸರ ಐತಿ, ಅಲ್ಲಿ ಹಾಡಿಕೆ ಚಾಲು ನೋಡದವ್, ಇವಂಗಡ ಸನ್ಮಾನ ಮಾಡಿ ಹೋಗಾರ್ದವ್ರು ಅವ್ರು. ಅದಕ್ಕ ಸಣ್ಣದೊಂದು ಗುರುನುಡಿ ಕೊಟ್ಟು ಬಿಡ್ರಿ ಹೋಗಿ.
ಆದಿಶಕ್ತಿ ನೀನೇ, ಆದಿದೇವಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ. ಸಕಲ ಜೀವ ಸಲವುವ, ಸಕಲ ಜೀವ ಸಲವುವಂತ ಸರಸ್ವತಿ ನೀನೇ ಆದಿಶಕ್ತಿ. ಏ
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ,
ದುರ್ಗಾಸುರನ ಹೊಡೆದಕ್ಕಿ ನೀನೆ, ದುರ್ಗಿ ಅವತಾರ ತಾಳಿದಕ್ಕಿ ನೀ. ದುರ್ಗಾಸುರನ ಹೊಡೆದಕ್ಕಿ ದುರ್ಗಿಯ ಅವತಾರ ತಾಳಿದಕ್ಕಿ, ಚಂಡ ಮುಂಡರ್ನ ಹೊಡೆದಕ್ಕಿನಿ, ಚಂಡ ಮುಂಡರ್ನ ಹೊಡೆದಕ್ಕಿ, ಚಾಮುಂಡಿ ಅವತಾರ ತಾಳಿದಕ್ಕಿ ನೀನೆ ಆದಿಶಕ್ತಿ.
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ,
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೇ ಆದಿಶಕ್ತಿ.
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ,
ಮಹಿಷಾಸುರನ ಹೊಡೆದಕ್ಕಿನಿ, ಮಹಿಷಾಸುರ ಮರ್ದಿನಿ ಆದಕ್ಕಿನಿ, ಮಹಿಷಾಸುರನ ಹೊಡೆದಕ್ಕಿ ಮರ್ದಿನಿ ಅವತಾರ ತಾಳೆದಕ್ಕಿ ನೀನೆ. ಸೋಂಬ ನಿಶುಂಬ್ರನ ಹೊಡೆದಕ್ಕಿನಿ, ಸೋಂಬ ನಿಶುಂಬ್ರನ ಹೊಡೆದಕ್ಕಿನಿ, ಶಾಂಭವಿ ಅವತಾರ ತಾಳಿದಕ್ಕೆ ನೀನೆ.
ಆದಿ ಮಾಯಿ ನೀನೆ, ಆದಿ ಮಾಯಿ ನೀನೆ, ಆದಿ ಮಾಯಿ ನೀನೆ,
ಸಕಲ ಜೀವ ಸಲವು ಅಂತ, ಸಕಲ ಜೀವ ಸಲವು ಅಂತ ಸರಸ್ವತಿ ನೀನೆ ಆದಿಶಕ್ತಿ.
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಸರಸ್ವತಿ ನೀನೆ,
ಮಸಬಿನಾಳ ಊರಾಗ ನೆನದಕ್ಕಿ ನೀನ್, ಹಳ್ಳದ ದಂಡ್ಯಾಗ ಎದ್ದಕ್ಕಿ. ಮಸಬಿನಾಳ ಊರದಾಗ ನೆನದಕ್ಕಿ, ಹಳ್ಳದ ದಂಡ್ಯಾಗ ನೆನದಕ್ಕಿ, ಸರಸ್ವತಿ ಅವತಾರ ತಾಳಿದಕ್ಕಿನಿ, ಸರಸ್ವತಿ ಅವತಾರ ತಾಳ ವಿದ್ಯಾನ ಜಗದಾಗ ಮೆರೆಸಕ್ಕಿ ನೀನೆ.
ಆದಿ ಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿಶಕ್ತಿ ನೀನೆ, ಆದಿ ಮಾಯಿ ನೀನೆ.
ಸಕಲ ಜೀವ ಸಲವು, ಸಕಲ ಜೀವ ಸಲವು ಸರಸ್ವತಿ ನೀನೆ ಆದಿಶಕ್ತಿ ನೀನೆ, ಆದಿದೇವಿ ನೀನೆ, ಆದಿಶಕ್ತಿ ನೀನೆ, ಆದಿಲಕ್ಷ್ಮಿ ನೀನೆ. ಆ.